ಇಲ್ಲ. ಮೂಲತಃ ಸಮಸ್ಯೆ ಏನಂತಂದ್ರೆ ಸರ್, DNT ಪಟ್ಟಿಯಲ್ಲಿ ಈ ಕಮ್ಯುನಿಟಿ ನಮೂದಾಗಿದೆ ಬ್ರಿಟಿಷ್ ಕಮಿಷನ್ ಅಲ್ಲಿ. ಅಂದರೆ ಅಪರಾಧಿ ಬುಡಕಟ್ಟು ಜನಾಂಗ ಇದು, ಕೊರಮ ಕೊರಚ. ಇವರು ಒಂದು ಕಡೆ ನೆಲೆಸ ಸರ್, ಇವರು ಅಲೆಮಾರಿಗಳು ಇವೆಲ್ಲ. ಇವರು ಬುಟ್ಟಿ ಬಾರಿಗೆ ಮಾಡ್ತಕ್ಕಂಥ ಕುಲ ವೃತ್ತಿ ಇರ್ತಕ್ಕಂಥವ್ರು, ಮತ್ತು ಸಹನೆ ಸಹನೆ ಬಾರಿಸ್ತಕ್ಕಂಥವ್ರು, ಮತ್ತು ಹಂದಿ ಸಾಕಾಣಿಕೆ ಮಾಡ್ತಕ್ಕಂಥ ಜನ ಇವರು DNT. ಇವ್ರ ಸಮಸ್ಯೆ ಏನಂತಂದ್ರೆ ಇವ್ರು ಒಂದೇ ಕಡೆ ನೆಲೆಸಂಗಿಲ್ಲ, ಅಲ್ಲಿ ಅಲ್ಲಿ ಓಡಾಡ್ತಾ ಇರ್ತಾರೆ. ನೀವು ಎಕ್ಸಾಂಪಲ್ ಗುಲ್ಬರ್ಗಾಗೆ ತಾವು ನೋಡಿರ್ಬೋದು, ಈ ರಾಮನಗರ ಬರುತ್ತೆ ಸೆಟಲ್ಮೆಂಟ್. ಈಗ ಹುಬ್ಬಳ್ಳಿ ಧಾರವಾಡದಾಗ ಸೆಟಲ್ಮೆಂಟ್ ಸರ್ ಒಂದೇ ಕಡೆ, ರಾಮನಗರ ಸೆಟಲ್ಮೆಂಟ್ ಅಲ್ಲಿದ್ದಾರೆ, ತಾರ್ಫಲ್ದಾಗ ಅಲ್ಲಿ ಸೆಟಲ್ಮೆಂಟ್ ಅಲ್ಲಿದ್ದಾರೆ, ರಾಮನಗರ ಅಲ್ಲಿ ಸೆಟಲ್ಮೆಂಟ್ ಇದ್ದಾರೆ. ಈ ತರ ಎಲ್ಲ ಸಮಸ್ಯೆಗಳಿದಾವೆ. ಅದಕ್ಕೆ ಶಿಕ್ಷಣದಿಂದ ಬಹಳ ವಂಚಿತರಾಗಿ ಬಹಳ ದೂರ ಇರ್ತಕ್ಕಂಥ ಒಂದು ಸಮಾಜ ಸರ್ ಇದು. ಇವ್ರಿಗೆ ಕಂಪ್ಲೀಟ್ ಆಗಿ ಶಿಕ್ಷಣ ಸಿಕ್ಕಿಲ್ಲ. ಅದಕ್ಕೆ ನಾನು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ತಾವೇನು ಸರ್ವೆ ಕಾರ್ಯಕ್ಕೆ ಅಂಗನವಾಡಿ ಶಿಕ್ಷಕರಿಗೆ ಕಳಿಸಿರ್ತೀರಿ, ಬೇರೆ ಬೇರೆ ಇಲಾಖೆಗಳ ಅಧಿಕಾರಿಗಳಿಗೆ ನಿಯೋಜಿಸಿರ್ತೀರಿ, ಕಂಪಲ್ಸರಿ ಅವರಿಗೆ ಕನ್ನಡ ಭಾಷೆ ಬರ್ತಕ್ಕಂಥವ್ರಿಗೆ ಕಳಿಸ್ಬೇಕು, ಮತ್ತೆ ಬೇರೆ ಭಾಷೆನೂ ಸ್ವಲ್ಪ ಬರ್ತಾ ಇರಬೇಕು ಅವರಿಗೆ. ಆ ಥರ ಇದ್ದಂಥ ಅಧಿಕಾರಿಗಳಿಗೆ ಸ್ವಲ್ಪ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ನೇಮಕ ಮಾಡಿಸಿ ತಾವು ಕಳಿಸಿಕೊಡಬೇಕು. ಈ ಒಂದು ವಿಚಾರವನ್ನು ನಾನು ಹೇಳ್ತೇನೆ. ಇನ್ನೊಂದು ವಿಚಾರ, ಈ ಸರ್ವೆ ಕಾರ್ಯ ಸಮೀಕ್ಷೆಯ ವಿಧಾನ ಮತ್ತು ವೇಳಾಪಟ್ಟಿ ಕೂಡ ಇದೆ. ಈಗಾಗಲೇ ತಮಗೆ ನಾವು ಕೊಟ್ಟಿದ್ದೇವೆ ಸರ್. ಇದರಲ್ಲಿ ಮೂರು ಹಂತದಲ್ಲಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ದಿನಾಂಕ 5/5/2025ರಿಂದ 17/5/2025ರವರೆಗೆ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಜಿಲ್ಲೆಯ ಶಿಕ್ಷಕರನ್ನು ಗಣಿತದಾರನಾಗಿ ನೇಮಿಸಿದ್ದು, ಗಣಿತದಾರರು ಮನೆ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಜಾತಿ ಸಮೀಕ್ಷೆಯಲ್ಲಿ ಕಡ್ಡಾಯವಾಗಿ ಜಾತಿ ಪ್ರಮಾಣ ಪತ್ರದಲ್ಲಿರುವಂತೆ ನಿಖರವಾಗಿ ಕೊರಮ ಅಥವಾ ಕೊರಚ ಎಂದು ತಿಳಿಸಬೇಕು ಅಂತಕ್ಕಂಥದ್ದು ಮೊದಲನೇ ಹಂತದಲ್ಲಿ ಸರ್. ಎರಡನೇ ಹಂತದಲ್ಲಿ ಮತದಾರರು ಮತಗಟ್ಟೆ ಪ್ರದೇಶವಾರು ಎರಡು ಶಿಬಿರಗಳಲ್ಲಿ ಸಮೀಕ್ಷೆ ಕೈಗೊಳ್ಳುವುದು. ಈ ಹಂತದಲ್ಲಿ ಸಮೀಕ್ಷೆಯಲ್ಲಿ ಗುರುತಿಸಿರುವ ಮತಗಟ್ಟೆ ಪ್ರದೇಶದಲ್ಲಿ ಏರ್ಪಡಿಸಲಾಗುವ ವಿಶೇಷ ಶಿಬಿರಗಳಿಗೆ ತೆರಳಿ ಜನಗಣತಿದಾರರಿಗೆ ಸ್ಪಷ್ಟ ಜಾತಿ ಕುರಿತು ಸ್ಪಷ್ಟ ಮಾಹಿತಿ ನೀಡಬೇಕು. ಮುಂದೆ ಮೂರನೇ ಹಂತದಲ್ಲಿ ಸ್ವಯಂ ಘೋಷಣೆ ಆನ್ಲೈನ್ ಮುಖಾಂತರ ಸಮೀಕ್ಷೆ, Aadhaar number, RD number, BPL ಕಡ್ಡಾಯ ಬಳಸಬೇಕು. ಈ ಥರ ಮೂರು ಹಂತದಲ್ಲಿ ಈ ಒಂದು ಸಮೀಕ್ಷೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಬಹಳ ನಿರ್ಲಕ್ಷ್ಯಕ್ಕೆ ಒಳಪಟ್ಟಂಥ ಸಮುದಾಯಗಳು, ಅದಕ್ಕೆ ದಯಮಾಡಿ ಬಹಳ ಪ್ರಾಮಾಣಿಕತೆಯಿಂದ ಸ್ವಲ್ಪ ನ್ಯಾಯಬದ್ಧವಾಗಿ ಈ ಒಂದು ಸಮೀಕ್ಷೆ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ತಮಗೆಲ್ಲ ಒಂದು ಮಾಹಿತಿ ನೀಡಿದ್ವಿ ಸರ್. ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಕೂಡ ಆಯಾ ಜಿಲ್ಲೆಯಲ್ಲಿ ಕಟ್ಟುನಿಟ್ಟಾಗಿ ಕ್ರಮವನ್ನು ವಹಿಸಿದ್ದಾರೆ. ಅದೇ ರೀತಿ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಇಲ್ಲಿನ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಆ ಒಂದು ನಿರ್ದೇಶನ ನೀಡಿ ಈ ಒಂದು ಸಮೀಕ್ಷೆಯನ್ನ ಮಾಡಬೇಕಂತಕ್ಕಂಥ ಮಾತನ್ನು ಕೂಡ ಹೇಳ್ತೇನೆ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ತಮಗೆ ಆಲ್ರೆಡಿ ಭೌಗೋಳಿಕ ಗೊತ್ತಿದೆ. ಇವತ್ತು 7 ತಾಲೂಕುಗಳು ಮತ್ತು 3 ಮತಕ್ಷೇತ್ರಗಳಿದೆ.
ಇಲ್ಲಿ ಹೆಚ್ಚು ಕಡಿಮೆ ನಮ್ಮ ಜನಸಂಖ್ಯೆ 25ರಿಂದ 30 ಸಾವಿರ ಜನಸಂಖ್ಯೆ ಇದೆ ಸರ್ ಇಲ್ಲಿ. ಹಾಗಾಗಿ ಸ್ವಲ್ಪ ಒಂದು ನ್ಯಾಯಬದ್ಧವಾಗಿ ಮತ್ತು ಸ್ವಲ್ಪ ಅಚ್ಚುಕಟ್ಟಾಗಿ ಅಧಿಕಾರಿಗಳು ಸಹಕಾರ ಮಾಡಬೇಕು. ಮತ್ತು ಈ ಒಂದು ಸಮೀಕ್ಷೆಯಲ್ಲಿ ನಾನು ನಮ್ಮ ಸಮಾಜದ ಎಲ್ಲ ಹಿರಿಯರಿಗೆ, ಅಲ್ಲಿರ್ತಕ್ಕಂಥ ವಿದ್ಯಾವಂತರಿಗೆ, ಪ್ರಜ್ಞಾವಂತರಿಗೆ, ಉದ್ಯಮಿದಾರರಿಗೆ, ಯುವಕರಿಗೆ, ಯುವತಿಯರಿಗೆ, ಎಲ್ಲರಿಗೂ ಮನವಿ ಮಾಡ್ಕೊಳ್ಳೋದು ಇಷ್ಟೇ. ನಿಮ್ಮ ನಿಮ್ಮ ಮನೆಯ ಹತ್ರ ಈ ಒಂದು ಅಧಿಕಾರಿಗಳು ಬಂದ ಸಂದರ್ಭದಲ್ಲಿ ತಾವು ಕೊರಮ ಮತ್ತು ಕೊರಚ ಅಂತಕ್ಕಂಥದ್ದು ತಮ್ಮ ಕಾಲಮಲ್ಲಿ ಬರೆಸಿ ಈ ಒಂದು ಜಾತಿ ಜನಗಣತಿಯನ್ನು ಯಶಸ್ವಿಯಾಗಿ ಮಾಡಬೇಕಂತ ಹೇಳಿ ತಮ್ಮ ಮುಖಾಂತರ ಕೇಳಿ ನಾನು ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ.